ಗ್ಯಾರಂಟಿ ಎಕ್ಸ್ಪ್ಲೇನರ್ಗೆ ಸ್ವಾಗತ. ನಾನು Durgesh Nayak. C M Siddaramaiah, D C M D K Shivakumar ಮತ್ತೆ ದೆಹಲಿ ಪ್ರವಾಸವನ್ನು ಕೈಗೊಳ್ಳುತ್ತಿದ್ದಾರೆ. ಈ ಪ್ರವಾಸದ ಹಿಂದಿರುವಂಥ ಅಜೆಂಡಾ ಏನು? D C M D K Shivakumar, C M Siddaramaiah ಮತ್ತೆ ದೆಹಲಿಗೆ ತೆರಳುತ್ತಿರೋದು ಯಾಕೆ? ಈ ಒಂದು ಪ್ರವಾಸದ ವೇಳೆ ವಿಧಾನ ಪರಿಷತ್ನ ಬಾಕಿ ಇರುವ ನಾಲ್ಕು ಸದಸ್ಯರ ನೇಮಕ ಪ್ರಕ್ರಿಯೆಗೆ ಒಂದು ಅಂತ್ಯ ಹಾಡುತ್ತಾ, ಅದರ ಜೊತೆಗೆ ನಾಲ್ಕು ಸದಸ್ಯರ ಆಯ್ಕೆಗೆ ಈಗಾಗಲೇ ಅಂಕಿತ ಹಾಕಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರ ಮನವೊಲಿಸುವಂಥ ಕೆಲಸ ಆಗತ್ತಾ? ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಅವರ ಭೇಟಿಗೆ ಮುಂದಾಗ್ತಿರೋ D C M D K Shivakumar, C M Siddaramaiah ವಿಧಾನ ಪರಿಷತ್ನ ಬಾಕಿ ಇರುವಂಥ ಸದಸ್ಯರ ನೇಮಕ ವಿಚಾರದ ಕಗ್ಗಂಟಿಗೆ ಒಂದು ರಿಲೀಫನ್ನು ಪಡೆದುಕೊಳ್ತಾರೆ ಅನ್ನೋದು ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಹಾಗಾದರೆ C M Siddaramaiah, D C M D K Shivakumar ಅವರು ದೆಹಲಿ ಪ್ರವಾಸದಿಂದ ಈ ಒಂದು ನಾಲ್ಕು ವಿಧಾನ ಪರಿಷತ್ ಸದಸ್ಯರ ಆಯ್ಕೆ ಪ್ರಕ್ರಿಯೆಗೆ ಪದೇ ಪದೇ ಹೈಕಮಾಂಡ್ ನಾಯಕರ ಭೇಟಿಗೆ ಮುಂದಾದರೂ ಕೂಡ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಭೇಟಿಗೆ ಅವಕಾಶ ಸಿಕ್ಕಿರಲಿಲ್ಲ. ಅದರ ಜೊತೆಗೆ ಏನು ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರ ಜೊತೆಗೆ ಸಾಕಷ್ಟು ಬಾರಿ ಚರ್ಚೆ ಮಾಡಿದರೂ ಕೂಡ ನಾಲ್ಕು ಜನರ ಆಯ್ಕೆ ಪ್ರಕ್ರಿಯೆಗೆ ಒಂದು ಬ್ರೇಕ್ ಬಿದ್ದಿರಲಿಲ್ಲ. ಹೀಗಾಗಿ ಈ ಒಂದು ಪ್ರಕ್ರಿಯೆ ಈ ಒಂದು ಪ್ರವಾಸದಿಂದ ಪರಿಹಾರ ಕಂಡುಕೊಳ್ತಾರ ಅನ್ನೋದು ಪ್ರಮುಖವಾಗಿ ಚರ್ಚೆ ಆಗ್ತಾ ಇದ್ರೆ, ಹಾಗಾದರೆ ಯಾರು ಈ ವಿಧಾನ ಪರಿಷತ್ಗೆ ನಾಲ್ಕು ಸ್ಥಾನಕ್ಕೆ ಆಯ್ಕೆ ಆಗುವ ಅಭ್ಯರ್ಥಿಗಳು? ಹಾಗಾದರೆ ನೋಡೋದಾದರೆ ಸಾಕಷ್ಟು ಚರ್ಚೆ ಆಗ್ತಿರುವಂಥದ್ದು ಏನು ಡಿ ಜಿ ಸಾಗರ್ ಅನ್ನುವಂಥ ಖರ್ಗೆ ಅವರ ಆಪ್ತ ಅನಿಸ್ಕೊಂಡಿರುವಂಥ ಡಿ ಜಿ ಸಾಗರ್ ಅವರಿಗೆ ಒಂದು ಮಣೆ ಹಾಕ್ತಾ ಇದೆ. ಅದರ ಜೊತೆಗೆ ಹಿರಿಯ ಪತ್ರಕರ್ತರಾಗಿರುವಂಥ ಅಮೀನ್ ಮಟ್ಟು ಅವರು, ದಿನೇಶ್ ಅಮೀನ್ ಮಟ್ಟು ಅವರು ಕೂಡ ಈ ಒಂದು ಆಯ್ಕೆಯ ಪಟ್ಟಿಯಲ್ಲಿ ಪಟ್ಟಿಯ ರೇಸ್ನಲ್ಲಿದ್ದಾರೆ. ಅದರ ಜೊತೆಗೆ ಆರತಿ ಕೃಷ್ಣ ಅನ್ನೋರಿದ್ದಾರೆ, ಅದರ ಜೊತೆಗೆ ರಮೇಶ್ ಬಾಬು ಅವರಿದ್ದಾರೆ. ಈ ಒಂದು ನಾಲ್ಕು ಜನರ ಆಯ್ಕೆ ಪಟ್ಟಿ ಈಗಾಗಲೇ ಸಾಕಷ್ಟು ರಾಜ್ಯಪಾಲರ ಅಂಗಳವನ್ನು ತಲುಪಿದೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಆದರೆ ಈ ಒಂದು ಆಯ್ಕೆ ಪಟ್ಟಿಗೆ ಯಾರು ಬ್ರೇಕ್ ಹಾಕಿದ್ರು, ಅದರ ಜೊತೆಗೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹಸ್ತಾಕ್ಷರ ಹಾಕಿ ಸಹಿ ಹಾಕಿ ಈ ಒಂದು ಅಂಕಿ ಅಂತಿಮ ಫೈನಲ್ ಪಟ್ಟಿಯನ್ನು ಮಾಡಿದರೂ ಕೂಡ ನಾಲ್ಕು ಸ್ಥಾನಗಳಿಗೆ ಆಯ್ಕೆ ಯಾಕೆ ಆಗ್ತಿಲ್ಲ ಅನ್ನೋದು ಕಾಂಗ್ರೆಸ್ ಪಾಳ್ಯದಲ್ಲಿ ಬಹಳಷ್ಟು ಚರ್ಚೆಗೆ ಕಾರಣವಾಗಿತ್ತು. ಹೀಗಾಗಿ ಮಲ್ಲಿಕಾರ್ಜುನ್ ಖರ್ಗೆ ಅವರ ಆಯ್ಕೆ, ಅದರ ಜೊತೆಗೆ ಅವರು ಮಾಡಿರುವಂಥ ಪಟ್ಟಿ ಇದೆ, ಆ ಪಟ್ಟಿಯ ಅಂತಿಮ ವರದಿಯನ್ನು ಪಡೆದುಕೊಂಡು ಈ ಒಂದು ವಿಧಾನ ಪರಿಷತ್ನ ಫೈಟ್ಗೆ ಅಂತಿಮವಾದಂಥ ಒಂದು ಬ್ರೇಕ್ ಹಾಕ್ತಾರೆ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಈಗ ಹೋಗ್ತಿರುವಂಥ ಪ್ರವಾಸ D C M Siddaramaiah, D C M D K Shivakumar ಅವರು ಸೋನಿಯಾ ಗಾಂಧಿ ಅವರನ್ನ ಭೇಟಿಯಾಗಲಿದ್ದಾರೆ. ಹೀಗಾಗಿ ಹೈಕಮಾಂಡ್ ನಾಯಕರಾಗಿರುವಂಥ ಸೋನಿಯಾ ಗಾಂಧಿ, ಅಧಿನಾಯಕಿಯಾಗಿರುವಂಥ ಸೋನಿಯಾ ಗಾಂಧಿ ಅವರು ಮತ್ತು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಿ ಈ ಬಗ್ಗೆ ಚರ್ಚೆ ನಡೆಸುವಂಥ ಸಾಧ್ಯತೆ ಹೆಚ್ಚಾಗಿದೆ. ಹೀಗಾಗಿ ಈ ನಾಲ್ಕು ಜನರು ಯಾವ ಕೋಟಾದಡಿ ಆಗಿದ್ದಾರೆ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗುತ್ತೆ. ನಾವು ಪ್ರಮುಖವಾಗಿ ಗಮನಿಸಬೇಕಾದ್ರೆ ಡಿ ಜಿ ಸಾಗರ್ ಮಲ್ಲಿಕಾರ್ಜುನ್ ಖರ್ಗೆ ಅವರ ಅತ್ಯಾಪ್ತ ಅನ್ನೋದ್ರಿಂದ ಅವರಿಗೆ ಈ ಒಂದು ಪರಿಷತ್ ಸ್ಥಾನವನ್ನು ನೀಡಲಾಗ್ತದೆ ಅನ್ನುವಂಥ ಚರ್ಚೆ ಆಗ್ತಿರುವಂಥದ್ದು. ಅದರ ಜೊತೆಗೆ ಸಿ ಎಂ ಸಿದ್ದರಾಮಯ್ಯ ಅವರ ಒಂದು ಪಟ್ಟಿಯಲ್ಲಿ ದಿನೇಶ್ ಅಮೀನ್ ಮಟ್ಟು ಅವರಿದ್ದಾರೆ. ಸಿ ಎಂ ಅವರ ಮಾಧ್ಯಮ ಸಲಹೆಗಾರರಾಗಿದ್ದರು. ಅದರ ಜೊತೆಗೆ ಹಿರಿಯ ಪತ್ರಕರ್ತರಾಗಿ ಸಾಕಷ್ಟು ಅನುಭವವನ್ನು ಹೊಂದಿರುವಂಥವರು ಅಮೀ ಅಮೀನ್ ಮಟ್ಟು ಅವರು, ಅವರ ಒಂದು ಆಯ್ಕೆ ಆಗಿದೆ ಅನ್ನುವಂಥದ್ದು ಕೂಡ ಕೇಳಿ ಬರ್ತಾ ಇದೆ. ಇತ್ತ ಕೆ ಪಿ ಸಿ ಸಿಯ ಒಂದು ಡಿ ಕೆ ಶಿವಕುಮಾರ್ ಅವರ ಸಾರಥ್ಯದಲ್ಲಿ ಸಾಕಷ್ಟು ಕೆಲಸವನ್ನು ಮಾಡಿರುವಂಥ ರಮೇಶ್ ಬಾಬು ಅವರು ಕೂಡ ಈ ಒಂದು ಪಟ್ಟಿಯಲ್ಲಿ ಇರುವಂಥದ್ದು. ಅದರ ಜೊತೆಗೆ ಆರತಿ ಕೃಷ್ಣ ಅವರು ಕೂಡ ಸಾಕಷ್ಟು ಈ ಒಂದು ಪಟ್ಟಿಯಲ್ಲಿದ್ದಾರೆ ಅಂತ ಕೇಳಿ ಹೆಸರು ಕೇಳಿ ಬರ್ತಾ ಇದೆ. ಈ ನಾಲ್ವರ ಪಟ್ಟಿಯನ್ನೇ ಹೈಕಮಾಂಡ್ ನಾಯಕರು ಫೈನಲ್ ಮಾಡ್ತಾರ ಅನ್ನೋದು ಕೂಡ ಬಹಳಷ್ಟು ಕುತೂಹಲ ಮೂಡಿಸ್ತಾ ಇದೆ. ಇದರ ಜೊತೆಗೆ D C M D K Shivakumar, C M Siddaramaiah ಒಂದು ಕಾನೂನು ಮತ್ತು ಮಾಧ್ಯಮ ಮತ್ತು retake D C M D K Shivakumar ಮತ್ತು C M Siddaramaiah A I C ಸಿಯ ಕಾನೂನು ವಿಭಾಗ ಮತ್ತು ಮಾಹಿತಿ ಹಕ್ಕುಗಳ ಒಂದು ವಿಭಾಗದಿಂದ ನಡೆಸಲಾಗ್ತಿರುವಂಥ ವಿಚಾರ ಸಂಕಿರಣದಲ್ಲೂ ಕೂಡ ಭಾಗಿಯಾಗ್ತಿದ್ದಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಕೆ ಸಿ ವೇಣುಗೋಪಾಲ್, ರಾಜ್ಯ ಉಸ್ತುವಾರಿಯಾಗಿರುವಂಥ ರಣದೀಪ್ ಸಿಂಗ್ ಸುರ್ಜೇವಾಲಾ ಸೇರಿದಂತೆ ರಾಜ್ಯದ ಮತ್ತು ರಾಷ್ಟ್ರದ ಹಲವು ನಾಯಕರು ಈ ಒಂದು ವಿಚಾರಣಾ ಸಂಕಿರಣದಲ್ಲಿ ಭಾಗಿಯಾಗೋದ್ರಿಂದ ರಾಜ್ಯದಲ್ಲಿರುವಂಥ ಸಮಸ್ಯೆಗಳ ಬಗ್ಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ಇವತ್ತು ಏನು ಈ ಒಂದು ರಿಟೇಕ್ ರಾಜ್ಯದ ಕೆಲವೊಂದಿಷ್ಟು ನಾಯಕರು ಎಲ್ಲರೂ ಕೂಡ ಈ ಒಂದು ವಿಚಾರ ಸಂಕಿರಣದಲ್ಲಿ ಭಾಗಿಯಾಗ್ತಿರೋದ್ರಿಂದ ನಾಳೆ C M Siddaramaiah, D C M D K Shivakumar ಕೈಗೊಳ್ಳುತ್ತಿರುವಂಥ ಪ್ರವಾಸ ರಾಜ್ಯ ರಾಜಕೀಯ ಮೇಲೆ ಸಾಕಷ್ಟು ಪ್ರಭಾವವನ್ನು ಬೀರುವಂಥ ಸಾಧ್ಯತೆ ಇದೆ. ಯಾಕಂದರೆ ಈ ಪದೇ ಪದೇ D C M D K Shivakumar, C M Siddaramaiah Delhi ಪ್ರವಾಸವನ್ನು ಕೈಗೊಂಡರೂ ಕೂಡ ಇಬ್ಬರು ನಾಯಕರಿಗೂ ಕೂಡ ಭೇಟಿಯಾಗೋದಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ರಾಜ್ಯದಲ್ಲಿ ನಡೀತಿರುವಂಥ ಬಣ ಬಡಿದಾಟ, ಸಿ ಎಂ ಕುರ್ಚಿಯ ಕಿತ್ತಾಟ, ಇದರ ಜೊತೆಗೆ ಶಾಸಕರ ಅಸಮಾಧಾನ, ಸಚಿವರ ಅಸಮಾಧಾನ ಎಲ್ಲ ವಿಚಾರಗಳು ಕೂಡ ಚರ್ಚೆ ಆಗ್ತಾ ಇತ್ತು. ಸರ್ಕಾರಕ್ಕೆ ಎರಡೂವರೆ ವರ್ಷ ರಿಟೇಕ್ ಸರ್ಕಾರಕ್ಕೆ ಎರಡು ವರ್ಷ ಪೂರೈಸಿದ ಸಂದರ್ಭದಲ್ಲಿದ್ದರೆ ಇತ್ತ ಶಾಸಕರು ಮತ್ತು ಸಚಿವರು ಸಾಕಷ್ಟು ಅಸಮಾಧಾನ ಹೊಂದಿದ್ರು. ಹೀಗಾಗಿ ರಾಜ್ಯದಲ್ಲಿ ಕಾಂಗ್ರೆಸ್ ನಾಯಕರ ನಡುವೆ ಎಲ್ಲವೂ ಸರಿಯಿಲ್ಲ ಅನ್ನುವಂಥ ಆರೋಪವನ್ನು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ನಾಯಕರು ಮಾಡ್ತಾ ಇದ್ರು. ಹೀಗಾಗಿ ಈ ಒಂದು ಎಲ್ಲ ಅಂತ್ಯಕಂತ್ಯಗಳಿಗೆ ಅದರ ಜೊತೆಗೆ ಏನು ರಾಜ್ಯದಲ್ಲಿ ಆಗ್ತಿರುವಂಥ ರಿಟೇಕ್ ಹೀಗಾಗಿ ರಾಜ್ಯದಲ್ಲಿ ನಡೀತಿರುವಂಥ ಸಚಿವರು ಮತ್ತು ಶಾಸಕರ ನಡುವಿನ ಭಿನ್ನಾಭಿಪ್ರಾಯಗಳ ಸಂ ಸಂ ರಿಟೇಕ್ ರಾಜ್ಯದಲ್ಲಿ ನಡೀತಿರುವಂಥ ಶಾಸಕರು ಮತ್ತು ಸಚಿವರ ಕಿತ್ತಾಟ ಇದೆ. ಅದರ ಜೊತೆಗೆ ಸಿ ಎಂ ಸಿದ್ದರಾಮಯ್ಯ ಅವರು ಕೂಡ ಸಾಲು ಸಾಲು ಸಭೆಗಳನ್ನು ನಡೆಸಿದ್ದಾರೆ. ರಾಜ್ಯ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಕೂಡ ಸಾಕಷ್ಟು ಸಚಿವರು ಮತ್ತು ಶಾಸಕರ ಜೊತೆ ಸಭೆ ನಡೆಸಿ ವರದಿಯನ್ನು ಪಡೆದುಕೊಂಡಿದ್ದಾರೆ. ಹೀಗಾಗಿ ಈ ಒಂದು ಅಸಮಾಧಾನಕ್ಕೆ ಯಾವ ರೀತಿ ಬ್ರೇಕ್ ಹಾಕಬೇಕು ಅನ್ನುವ ನಿಟ್ಟಿನಲ್ಲೂ ಕೂಡ ಹೈಕಮಾಂಡ್ ನಾಯಕರು ಒಂದು ತಾಂತ್ರಿಕ ಅಂತ್ಯವನ್ನು ಕೊಡಬೇಕು. ಅದರ ಜೊತೆಗೆ ಮುಂದಿನ ಮೂರು ವರ್ಷಗಳ ಕಾಲ ಹೇಗೆ ಅಭಿವೃದ್ಧಿಯನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಒಂದು ಸೂತ್ರವನ್ನು ಹೈ ಹೈಕಮಾಂಡ್ ನಾಯಕರು ರಾಜ್ಯ ಕಾಂಗ್ರೆಸ್ ನಾಯಕರಿಗೆ ಕೊಡ್ತಾರೆ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರನ್ನು ಭೇಟಿ ಆದರೆ ಪರಿಷತ್ ಸ್ಥಾನಗಳ ಆಯ್ಕೆ ಪ್ರಕ್ರಿಯೆಗೆ ಒಂದು ಬ್ರೇಕ್ ಬೀಳುತ್ತೆ. ಅದರ ಜೊತೆಗೆ ರಾಜ್ಯದಲ್ಲಿ ನಡೀತಿರುವಂಥ C M Siddaramaiah, D C M D K Shivakumar ನಡುವೆ ನಡೀತಿರುವಂಥ ಕುರ್ಚಿ ಕಿತ್ತಾಟಕ್ಕೂ ಕೂಡ ಬ್ರೇಕ್ ಬೀಳುವಂಥ ಸಾಧ್ಯತೆ ಇರುವಂಥದ್ದು. ಅದರ ಜೊತೆಗೆ ಸಚಿವ ಸಂಪುಟ ಪುನರ್ರಚನೆ ಆಗತ್ತೆ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಹೀಗಾಗಿ ಕೆಲವೊಂದಿಷ್ಟು ಸಚಿವರಿಗೆ ಕೋಕ್ ಕೊಡಬೇಕನ್ನೋ ನಿಟ್ಟಿನಲ್ಲೂ ಕೂಡ ರಾಜ್ಯ ನಾಯಕರು ಮತ್ತು ಹೈಕಮಾಂಡ್ ನಾಯಕರು ಸಿದ್ಧತೆಯನ್ನು ಮಾಡಿಕೊಂಡಿದ್ದಾರೆ. ಈಗಾಗಲೇ ಮೌಲ್ಯಮಾಪನದ ವರದಿಗಳು ಕೂಡ ಪಡೆದಿರುವಂಥದ್ದು, ಅದರ ಜೊತೆಗೆ ಶಾಸಕರಿಂದಲೂ ಕೂಡ ಮಾಹಿತಿ ಸಂಗ್ರಹ ಆಗಿರುವಂಥದ್ದು. ಹೀಗಾಗಿ ಈ ಒಂದು ಅಭಿಪ್ರಾಯ ಸಂಗ್ರಹವನ್ನು ಇಟ್ಕೊಂಡು ರಾಜ್ಯದಲ್ಲಿ ಸಚಿವ ಸಂಪುಟ ಪುನರ್ರಚನೆಗೂ ಕೂಡ ಅವಕಾಶವನ್ನು ಹೈಕಮಾಂಡ್ ನಾಯಕರು ಮಾಡಿಕೊಡ್ತಾರೆ ಅನ್ನೋದು ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಈ ನಿಟ್ಟಿನಲ್ಲಿ ಸಿ ಎಂ ಸಿದ್ದರಾಮಯ್ಯ ಮತ್ತು D C M D K Shivakumar ಕೈಗೊಳ್ಳುತ್ತಿರುವಂತಹ ದೆಹಲಿಯ ಪ್ರವಾಸ ಬಹಳಷ್ಟು ಕುತೂಹಲವನ್ನು ಮೂಡಿಸ್ತಾ ಇದೆ. ಒಂದು ವೇಳೆ ವಿಧಾನ ಪರಿಷತ್ ಸ್ಥಾನದ ಬಾಕಿ ವಿಚಾರ ಫೈನಲ್ ಆದರೆ ಇದರ ಜೊತೆಗೆ ಸಿ ಎಂ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ನಡುವೆ ನಡೆಯುತ್ತಿರುವಂತಹ ಕುರ್ಚಿ ಕಿತ್ತಾಟಕ್ಕೂ ಕೂಡ ಹೈಕಮಾಂಡ್ ನಾಯಕರು ಯಾವ ರೀತಿಯ ಬ್ರೇಕನ್ನು ಹಾಕ್ತಾರೆ. ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಸಾಕಷ್ಟು ಪೈಪೋಟಿಯಿಂದ ನಡೆಯುವಂಥದ್ದು. ಈಗಾಗಲೇ ಆಡಳಿತದಲ್ಲಿರುವಂಥ ಸರ್ಕಾರದ ವಿರುದ್ಧ ವಿರೋಧ ಪಕ್ಷಗಳು ಮುಗಿಬೀಳುವಂಥ ಕೆಲಸವನ್ನು ಮಾಡ್ತಿದ್ದಾವೆ. ಅದರ ಜೊತೆಗೆ ಈಗಿನಿಂದಲೇ ಚುನಾವಣೆಯ ತಯಾರಿಯನ್ನು ಕೂಡ ಮಾಡ್ತಿರುವಂಥದ್ದು. ಹೀಗಾಗಿ ಈ ಒಂದು ಪ್ರವಾಸ, ದೆಹಲಿಯ ಪ್ರವಾಸ ಸಿ ಎಂ ಸಿದ್ದರಾಮಯ್ಯ ಮತ್ತು D C M D K Shivakumar ಅವರಿಗೆ ಬಹಳ ಮಹತ್ವದ ಪ್ರವಾಸ ಆಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಅಂದರೆ ಏನು ರಿಟರ್ನ ಅಧಿನಾಯಕಿ ಆಗಿರುವಂಥ ಸೋನಿಯಾ ಗಾಂಧಿ ಈ ಒಂದು ಸಮ್ಮೇಳನದಲ್ಲಿ ಭಾಗಿಯಾಗ್ತಿರೋದ್ರಿಂದ ಸಿ ಎಂ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಅವರ ಭೇಟಿಗೆ ಅವಕಾಶ ಸಿಗುತ್ತೆ. ಹೀಗಾಗಿ ರಾಜ್ಯದ ಸಮಸ್ಯೆಗಳು ಮತ್ತು ಇರುವಂಥ ವಿಚಾರಗಳನ್ನೆಲ್ಲವನ್ನು ಕೂಡ ಸೋನಿಯಾ ಗಾಂಧಿ ಅವರ ಮುಂದೆ ಚರ್ಚೆ ಮಾಡ್ತಾರೆ ಅನ್ನೋದು ಕೂಡ ಬಹಳಷ್ಟು ಚರ್ಚೆ ಆಗ್ತಾ ಇದೆ. ಇದರ ನಡುವೆ ರಾಜ್ಯದಲ್ಲಿ ರಾಹುಲ್ ರಾಜ್ಯಕ್ಕೆ ರಿಟೆಕ್ ಇದರ ನಡುವೆ ರಾಜ್ಯಕ್ಕೆ ರಾಹುಲ್ ಗಾಂಧಿಯವರು ಕೂಡ ಬರ್ತಾ ಇರುವಂಥದ್ದು. ರಾಜ್ಯದಲ್ಲಿ ಮತ ಕಳುವು ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಹುಲ್ ಗಾಂಧಿ ಒಂದು ಉಗ್ರ ರಿಟೆಕ್ ರಾಹುಲ್ ಗಾಂಧಿ ಅವರು ಒಂದು ಹೋರಾಟವನ್ನು ಕೈಗೊಳ್ತಿದ್ದಾರೆ. ಹೀಗಾಗಿ ಈ ಒಂದು ಹೋರಾಟ ಯಾವ ರೀತಿ ಆಗಬೇಕು ಅನ್ನೋದು ಕೂಡ ಚರ್ಚೆ ಆಗುವಂಥ ಸಾಧ್ಯತೆ ಇರುವಂಥದ್ದು. ಈಗ ನಾಳೆ ಕೈಗೊಳ್ಳುತ್ತಿರುವಂಥ ಪ್ರವಾಸ ರಾಜ್ಯ ರಾಜಕೀಯದ ಮೇಲೆ ಬಹಳಷ್ಟು ಪ್ರಭಾವವನ್ನು ಬೀರುತ್ತೆ. ಹೀಗಾಗಿ ಇದೆಲ್ಲದವನ್ನು ರಿಟೆಕ್ ಇದೆಲ್ಲದವನ್ನು ಕೂಡ ಯಾವ ರೀತಿ ಕಾಂಗ್ರೆಸ್ನ ಹೈಕಮಾಂಡ್ಗಳು ರಿಟೆಕ್ ಇದೆಲ್ಲವನ್ನು ಕೂಡ ಕಾಂಗ್ರೆಸ್ ಹೈಕಮಾಂಡ್ ಯಾವ ರೀತಿ ತೆಗೆದುಕೊಳ್ಳುತ್ತೆ, ಅದರ ಜೊತೆಗೆ ವಿಧಾನ ಪರಿಷತ್ಗೆ ಕೇಳಿ ಬರ್ತಿರುವಂಥ ಹೆಸರುಗಳು ಡಿ ಜಿ ಸಾಗರ್, ಆರತಿ ಕೃಷ್ಣ, ರಮೇಶ್ ಬಾಬು, ದಿನೇಶ್ ಅಮೀನ್ ಭಟ್ಟು ಸೇರಿದ ನಾಲ್ಕು ಜನರ ಹೆಸರನ್ನು ಫೈನಲ್ಗೊಳಿಸಿ ಒಂದು ಗ್ರೀನ್ ಸಿಗ್ನಲ್ ಕೊಡುತ್ತಾ ಅನ್ನೋದನ್ನು ಕಾದು ನೋಡೋಣ. ಕ್ಯಾಮ್ರಾ ಪರ್ಸನ್ ಶಿವ ಜೊತೆ ದುರ್ಗೇಶ್ ನಾಯಕ, Guarantee News, ಬೆಂಗಳೂರು.